ಲಂಚ್ ಬಾಕ್ಸ್ಗೂ ಹಾಗೂ ಬ್ರೇಕ್ಫಾಸ್ಟಿಗೂ ಒಂದು ಒಳ್ಳೆ ರೆಸಿಪಿ ತೋರಿಸ್ತಾ ಇದ್ದೀನಿ. ಕರಿಬೇವಿನ ಮಸಾಲೆಯನ್ನು ಕರಿಬೇವು ಮತ್ತು ಶೇಂಗಾ ಉಪಯೋಗಿಸಿ ಮಾಡ್ತಕ್ಕಂಥದ್ದು ಕರಿಬೇವಿನ ಮಸಾಲೆಯನ್ನು ತೋರಿಸ್ತಾ ಇದ್ದೀನಿ. ಬಹಳ ರುಚಿಯಾಗಿರುತ್ತೆ, ಮಕ್ಕಳಿಗೂ ಲಂಚ್ ಬಾಕ್ಸಿಗೂ ಚೆನ್ನಾಗಿರುತ್ತೆ, ಹಾಗೆ ವರ್ಕಿಂಗ್ ವುಮೆನ್ಸ್ಗೂ ಬೆಳಗ್ಗೆ ಟಿಫನ್ ಮಾಡಿಕೊಂಡು ಹಾಗೆ ಲಂಚ್ ಬಾಕ್ಸಿಗೆ ತೊಗೊಂಡು ಹೋಗೋಕ್ಕೆ ಒಂದು ಒಳ್ಳೆಯ ಆಹಾರ. ಕರಿಬೇವು ತಿನ್ನೋದ್ರಿಂದ ನಮ್ಮದು ವೆಯ್ಟ್ ಲಾಸ್ ಆಗುತ್ತಲ್ವ, ಹೀಗಾಗಿ ಕರಿಬೇವಿನ ಮಸಾಲೆಯನ್ನು ತೋರಿಸ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಏನೇನು ಪದಾರ್ಥ ಬೇಕು ಅಂದ್ಕೊಂಡು ಹೇಳಿ ನೋಟ್ ಮಾಡಿ. ಒಂದು ಬೌಲು ಕರಿಬೇವು ತೊಗೊಂಡಿದ್ದೀನಿ. ನೀವು ಕರಿಬೇವು ಬೇಕಾದ್ರೆ ಇನ್ನೂ ಸ್ವಲ್ಪ ತೊಗೋಬೋದು. ನಾವು ನೋಡಬೇಕಾದ್ರೆ ಎಷ್ಟು ಅನಿಸುತ್ತೆ ಅದು, ಅಂದರೆ ಪುಡಿ ಮಾಡಿದಾಗ ಸ್ವಲ್ಪ ಅನಿಸ್ಬಿಡುತ್ತೆ ಅದು. ನೀವು ಬೇಕಾದ್ರೆ ಇನ್ನೂ 2 ಬೌಲ್ ಸಹ ತೊಗೋಬೋದು ಹೆಚ್ಚಿಗೆ ಜನ ಇದ್ದರೆ. ಒಂದು ನಿಂಬೆಹಣ್ಣು ಗಾತ್ರನಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನು ಜೀರಿಗೆ, ಶೇಂಗಾ ಕಾಳು, ಕಡಲೆಬೇಳೆ ತೊಗೊಂಡಿದ್ದೀನಿ. ನಾನು ಒಣಮೆಣಸಿಕಾಯಿ ಹಾಕ್ತಾಯಿಲ್ಲ, ಖಾರದ ಪುಡಿ ಉಪಯೋಗಿಸ್ತಾ ಇದ್ದೀನಿ. ಹಾಗೆ ಬೆಲ್ಲ. ಇವಿಷ್ಟನ್ನು ಮೊದಲು ಫ್ರೈ ಮಾಡ್ಕೊಂಡ್ಬಿಡೋಣ ಬನ್ನಿ. ಮೊದಲಿಗೆ ಒಂದು 2ರಿಂದ 3 ಸ್ಪೂನ್ ಆಗೋವಷ್ಟು ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಕಾಯಲಿ. ಎಣ್ಣೆ ಕಾದ್ಮೇಲೆ ಕರಿಬೇವಿನ ಫ್ರೈ ಮಾಡಿ ತೆಗೆದುಬಿಡೋಣ. ಇದಕ್ಕೆ ನಾವು ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಉಪಯೋಗಿಸ್ಕೋಂಥ ಅವಶ್ಯಕತೆ ಇಲ್ಲ. ಕೆಲವರು ಇದಕ್ಕೆ ಬೆಳ್ಳುಳ್ಳಿ ಹಾಕ್ತಾರೆ, ನಾನು ಹಾಕ್ತಾಯಿಲ್ಲ. ನೋಡಿ, ಎಣ್ಣೆ ಕಾದಿದೆ. ನೋಡಿ, ನೋಡಲಿಕ್ಕೆ ಎಷ್ಟೊಂದು ಅನಿಸುತ್ತೆ. ಸ್ವಲ್ಪ ಗರಿ ಗರಿ ಆಗಲಿ ಇದು. ನೋಡಿ, ಈ ರೀತಿ ಗರಿ ಗರಿಯಾಗಿ ಹುರ್ಕೋಬೇಕಾಗತ್ತೆ ನಾವು. ಸುಡ್ತಾ ಇದೆ. ಈಗ ಇದನ್ನು ನಾನು ಒಂದು ತಟ್ಟೆಗೆ ತೆಗೆದುಬಿಡ್ತೀನಿ. ನೋಡಿ, ಶಬ್ದ ನೋಡಿ ಹೆಂಗೆ ಕೇಳಿಸುತ್ತಲ್ವ? ಯಾಕಂದರೆ ಗರಿ ಗರಿಯಾಗಿದ್ರೇ ಮಿಕ್ಸರಲ್ಲಿ ಸಣ್ಣಕ್ಕಾಗ್ಬಿಡುತ್ತದು. ಸಣ್ಣ ಉರಿಯಲ್ಲಿಯೇ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ತಿರ್ಗಾ ನಾನು 2 ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಕಡಲೆಬೇಳೆ, ಶೇಂಗಾ ಫಸ್ಟು ಇವು ಎರಡನ್ನು ನಾನು ಚೆನ್ನಾಗಿ ಚಟಪಟ ಅನ್ನಬೇಕು. ಆಮೇಲೆ ಕಡಲೆಬೇಳೆನೂ ಸ್ವಲ್ಪ ಕೆಂಪಾಗಬೇಕದು.
ಇದನ್ನ ಮೊದಲು ಫ್ರೈ ಮಾಡ್ಕೊಂಡ್ಬಿಡ್ತೀನಿ ನೋಡಿ. ಕಡಲೆಬೇಳೆ ಮತ್ತು ಶೇಂಗಾ ಫಸ್ಟ್ ಉಪಯೋಗಿಸ್ತಾ ಇದ್ದೀನಿ. ಈ ರೀತಿ ಕೆಂಪು ಹತ್ತುತ್ತಾ ಇದೆ ಕಡಲೆಬೇಳೆ, ಹಾಗೆ ಶೇಂಗಾನು ಚಟಪಟ ಅಂತ ಇದೆ, ಸಿಪ್ಪೆ ಬಿಚ್ಕೊತ ಇದೆ. ಈಗ ಜೀರಿಗೆ ಹಾಕ್ತಾ ಇದ್ದೀನಿ. ಈ ಟೈಮ್ನಲ್ಲಿ ನೀವು ಒಣಮೆಣಸಿಕಾಯಿನ ಹಾಕ್ಬೋದು. ನಾನು ಒಣಮೆಣಸಿಕಾಯಿ ಹಾಕ್ತಾಯಿಲ್ಲ, ಒಗ್ಗರಣೆಗೆ ಹಾಕ್ಬಿಡ್ತೀನಿ. ನೆಕ್ಸ್ಟ್ ನೋಡಿ, ಸ್ಟವ್ ಸಣ್ಣಕ್ಕೆ ಮಾಡಿಕೊಂಡು ಸ್ವಲ್ಪ ಹುಣಸೆ ಹಣ್ಣನ್ನು ಸಹ ನಾವು ಬಿಸಿ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಬಿಸಿ ಆಗಬೇಕಿದು. ಹುಣಸೆ ಹಣ್ಣಾಗಲಿ ಕಪ್ಪಾಗೋ ತನಕ ಬಿಡಬೇಡಿ. ಈಗ ನಾನು ಸ್ಟವ್ ಆಫ್ ಮಾಡಿಕೊಂಡು, ಯಾಕಂದರೆ ಇದು ಕಡಾಯಿ ಏನಾಗುತ್ತೆ ಬಿಸಿ ಇರುತ್ತಲ್ವ, ಹಾಗೆಯೇ ನಾನು ಸ್ವಲ್ಪ ಹುಣಸೆಹಣ್ಣು ಸಹ ಗರಿ ಗರಿ ಆಗಲಿ ಅಂದ್ಕೊಂಡು ಹೇಳಿ ಕೈಯಾಡ್ತಾ ಇರ್ತೀನಿ ನೋಡಿ. ಈಗ ಇದನ್ನು ಸಹ ಒಂದು ತಟ್ಟೆಗೆ ತೆಗೆದುಬಿಡ್ತೀನಿ. ಎಲ್ಲವನ್ನು ನಾನೀಗ ಪುಡಿ ಮಾಡ್ಕೊಂಡ್ಬಿಡ್ತೀನಿ, ನೀರು ಹಾಕೋಂಗಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಅದರಲ್ಲಿ ಹಾಕಿದ್ದೀನಿ. ಹಾಗೆ ಒಣ ಮೆಣಸಿನ್ಕಾಯಿ ಹಾಕ್ತಾ ಇರೋದ್ರಿಂದ ಖಾರದ ಪುಡಿನ ಅದರಲ್ಲೇ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಸ್ವಲ್ಪ ಬೆಲ್ಲ ಉಪಯೋಗಿಸಿದ್ದೀನಿ. ಬೆಲ್ಲ ಹಾಕಿದರೆ ಅಡುಗೆ ರುಚಿನೇ ಬೇರೆ ನೋಡಿ. ನೀವು ಉತ್ತರ ಕರ್ನಾಟಕ ಭಾಗದಲ್ಲಿ ನೋಡಬೇಕು, ಎಲ್ಲ ಪದಾರ್ಥಕ್ಕೂ ಅವ್ರು ಬೆಲ್ಲ ಉಪಯೋಗಿಸ್ತಾರೆ ನೋಡಿ. ಈಗ ಬನ್ನಿ ರುಬ್ಕೊಂಬಂದ್ಬಿಡ್ತೀನಿ. ಪುಡಿ ಮಾಡ್ಕೊಂಬಂದೆ. ಈಗ ನಾನು 2ರಿಂದ ಒಂದು 3 ಸ್ಪೂನ್ ಆಗೋವಷ್ಟು ಎಣ್ಣೆ ಹಾಕ್ತೇನೆ. ಅನ್ನಕ್ಕೆ ಕಲ್ಸಕ್ಕೆ ಬೇಕಲ್ವ. ಸ್ವಲ್ಪ ಜೋರು ಇಡ್ತೀನಿ. ಎಣ್ಣೆ ಕಾಯಲಿ. ಎಣ್ಣೆ ಕಾದಿದೆ. ಸಾಸಿವೆ ಚಟಪಟ ಅಂತ ಇದೆ, ಜೀರಿಗೆ, ಕರಿಬೇವು, ಒಣ ಮೆಣಸಿನ್ಕಾಯಿ ನಾನು ಈಗ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ, ಒಂದು ನಿಮಿಷ ಹಿಂಗೆ ಹಾಕ್ತಾಯಿದ್ದೀನಿ ನೋಡಿ. ಇದರಲ್ಲಿ ಹಿಂಗಿನ ಘಮ ಘಮ ಬರ್ತಾ ಇದೆ ನಿಮಗೆ. ಪೌಡ್ರ್ ಹಿಂಗಿತ್ತಲ್ವ, ಪೌಡ್ರ್ ಹಿಂಗೆ ಹಾಕಿದ್ದೀನಿ. ಒಂದು ಸಲ ಕೈ ಆಡಿ ಇದಕ್ಕೂ ಒಗ್ಗರಣೆಗೆ ಸ್ವಲ್ಪ ಶೇಂಗಾ ಹಾಕ್ತೀನಿ. ಬಾಯಲ್ಲಿ ಸಿಗಬೇಕಲ್ವ, ಸ್ವಲ್ಪ ಚಟಪಟ ಅನ್ನಲಿ ಶೇಂಗಾ. ಚಟಪಟ ಅನ್ನೋ ಸೌಂಡು ನಿಮಗೆ ಕೇಳ್ತಾ ಇರ್ಬೋದು. ಇದಕ್ಕೆ ಈಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಹಾಗೆ ಎಳ್ಳನ್ನು ಹುರಿದು ಅವರು ಕೆಲವರು ರುಬ್ಬೋದ್ರಲ್ಲೇ ಹಾಕ್ತಾರೆ, ಆದರೆ ನಾನಿಲ್ಲಿ ಎಳ್ಳನ್ನು ಹುರಿದು ಒಗ್ಗರಣೆಯಲ್ಲಿ ಹಾಕ್ತಾ ಇದ್ದೀನಿ ನೋಡಿ.
ಓಕೆ, ಗೊಜ್ಜು ರೆಡಿಯಾಗಿದೆ ಈಗ. ನೋಡಿ, ಒಂದು ಬೌಲನ್ನು 3 ಸ್ಪೂನು ಕರಿಬೇವಿನ ಪುಡಿ ಹಾಕಿದ್ದೆ. ಇಷ್ಟೊಂದಿದೆ ಈಗ. ಇದನ್ನು ಹಾಗೆ ಫ್ರಿಜ್ನಲ್ಲಿ ಎತ್ತಿಟ್ಕೊಂಡ್ರೆ ಸಡನ್ನಾಗಿ ನಾವು ಅನ್ನ ರೆಡಿ ಇತ್ತಪ್ಪ ಅಂತಂದರೆ ಎಲ್ಲಿಗಾದ್ರೂ ಹೋಗಿ ಬಂದಾಗಲಿ, ಮಕ್ಕಳು ಸಾಯಂಕಾಲ ಬಂದಾಗಲಿ ಬಹಳ ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಘಮ ಘಮ ಅಂತ ಇದೆ. ಬನ್ನಿ ಸ್ನೇಹಿತರೆ, ಸರ್ವ್ ಮಾಡಿಬಿಡೋಣ. ಹಲೋ, ಸರ್ವಿಗೆ ರೆಡಿಯಾದಂತಹ ಘಮ ಘಮ ಕರಿಬೇವಿನ ಅನ್ನ. ಈಗ ನಾನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ ಉದುರಿಸ್ತಾ ಇದ್ದೇನೆ. ಸ್ನೇಹಿತರೆ, ನನ್ನ ಚಾನಲ್ನ ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.